ಅದ.
ಹೌದಲ್ರಿಪ್ಪ.
ಇದ್ದಕ್ಕಿದ್ದಂಗ ಮಾತಾಡ ಬಸಣ್ಣ.
ಮುದಕ್ಕೆ ಕರಿ ಐತಿಲ್ಲ.
ಹ್ಞೂ.
ಹಾ.
ಹೇ.
ಹೌದ್.
ಎಡ್ಡು ಅವದಿರಲು.
ನಾವ್ ಹಂಗಾರಿ.
ತಾಯಿ ತಂದಿನ ಹೊರಗ್ ಹಾಕಿದ್ರ ನಿನಗೇನ ಲಾಭ ಅದ?
ಕೇಳ್ರಲ್ಲ.
ಹೇಳು.
ಹೆಂಡ್ರು ಮಕ್ಕಳು ಚಂದಂಗ್ ಸಂಸಾರ ಮಾಡ್ಬೋದು. ಈಗ ಒಂದ್ 4 ದಿನ ಬಸ್ ಫ್ರೀ ಅದ ಮುದಕ್ಯ.
ಮುಂದ.
ಕಾಶಿ ರಾಮೇಶ್ವರ ಸಿರ್ಸಲ್ ಮಲ್ಲಿಕಾರ್ಜುನ್ ದರ್ಶನ ಪಡ್ಕೊಂಡ್ ಬರ್ಬೋದು. ಇದಕ್ಕೆ ಏನತಿ?
ಹ್ಞೂ.
ಹಾ.
ಹೇ, ನೋಡ್ರಿ, ಈ ಜೋಕ್ಮಾರ್ ಮಾತು ಕೇಳ್ರಿ.
ಯಾಕ್ರಿವಾ?
ತಾಯಿ ತಂದಿನ ಹೊರಗ್ ಹಾಕಿ ಇವ್ ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ್ ಹೋಗಾವತ್.
ಹೌದಲ್ರಿಪ್ಪ.
ಮಲ್ಲೈ ನಿನಗ ಒಲ್ಯಾಂಗಿಲ್ಲ.
ಅಕ್ಕವ್ರ.
ಜಾಡಿಸ್ ಓದಿತಾನ.
ನೀವ್ ಯಾರು ಹೇಳ್ತಾರ ನಿಮಗ? ಕಂಡಪಟ್ಟಿ ಬಸ್ ಚಾರ್ಜ್ ಹಾಕೊಂಡ್ ಅಷ್ಟು ದೂರಿಂದ ಅಲ್ಲಿಗೆ ಹೋಗಿರ್ತಾನ, ಒಲೆ ಅಲ್ಲ ಮುದುಕ್ಯ.
ಹ್ಞೂ.
ಏ, ತಾಯಿ ತಂದಿನ ಮನಿ ಬಿಟ್ಟು ಹೊರಗ್ ಹಾಕಿದ್ರ ಗಂಡ ಹೆಂಡತಿ ನೀವು ಮಜಾದಾಗಿರ್ಬೋದು.
ಹೌದಿವ, ಹೌದು.
ನಿಂದು ಮಾತು ಕರೆಯದ.
ನಾವ್ ಒಟ್ಟ ಸುಳ್ಳು ಮಾತಾಡಂಗಿಲ್ರಿ.
ನಿಂದು ಮದುವೆ ಆಗಿರ್ಬೇಕಲ್ಲ.
ಮದಿವೆ ಅಷ್ಟ ಅನ್ಬೇಡ್ರಿ ಅಕ್ಕವ್ರ.
ಮತ್ತ?
ಎರಡು ಮಕ್ಕಳು ಹುಟ್ಟ್ಯಾವ್ರಿ.
ಎರಡು ಹಡದಿಯ?
ಹೌದಲ್ಲಿವಾ?
ಏನೇನ್ ಹಡದ್ಯೋ?
ಒಂದ್ ಹೆಣ್ಣು ಹಡ್ದೇನ್ರಿ, ಒಂದ್ ಗಂಡ ಹಡ್ದೇನ್ರಿ.
ಏನ್ ಹಡದಿ?
ಒಂದ್ ಹೆಣ್ರಿ, ಒಂದ್ ಗಂಡ್ರಿ.
ಲಾಸ್ಟ್ನೇದ್ ಏನ್ ಹಡದಿ?
ಗಂಡ ಹಡ್ದೇನ್ರಿ.
ನಿನಗೂ ಗಂಡ ಹುಟ್ಟ್ಯದ ಅನ್ನಂಗಾಯ್ತು.
ಏ, ಹುಟ್ಟ್ಯಾನಿವ ರಾಜ್ಕುಮಾರ್.
ಹೆಣ್ಣು ಹುಡುಗಿದೇನ ಚಿಂತಿಲ್ಲ.
ಯಾನು ಚಿಂತಿಲ್ಲವ.
ಮದುವೆ ಮಾಡಿ ಕೊಟ್ರ ಗಂಡ ಮನೆಗೆ ಹಂಪ್ ಹರ್ಕೊಂಡ್ ಹೊಕ್ಕಾಳ.
ಹಂಪ್ ಅನ್ಬ್ಯಾಡ್ರಿ.
ಮತ್ತ?
ಬೇಕಂದ್ರು ಪೌನ್ಯಾರ 2 ಲಕ್ಷ ರೂಪಾಯಿ ಕೊಟ್ಟು ಮಾಡ್ಕೊಂಡ್ ಹೋಗಂಗು ಹೋದಾಳಕಿ.
ಆಕೆ ಆಟ ಚಂದ ಅಳ.
ಏ, ಹೆಣ್ಣು ಹುಡುಗಿದೇನ ಚಿಂತಿಲ್ಲ.
ಇಲ್ಲಿವ, ಇಲ್ಲ.
ಇನ್ನೇನ ಗಂಡ ಹುಡುಗ ರಾಜ್ಕುಮಾರ್ನ ಹಡ್ದಿಯಲ್ಲ.
ಹೌದಿವ, ಹೌದು.
ಅವನು ನಿನ್ನ ನೋಡೆ ಬೆಳಿತಿರ್ತಾನ, ನಿನ್ನ ನೋಡೆ ನನ್ನ ಬಾಳೆ ಮಾಡ್ತಿರ್ತಾನ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಅಪ್ಪ ಗುಡಿ ಕಟ್ರ ಮಗ ಕಳಸ ಇಡ್ತಾನ ಅಂತೇಳಿ ಜನರ ರೂಢಿ ಒಳಗದ.
ಅದ ಇವ ಅದ.
ಈಗ ಬರೇ ನಾ ಸಣ್ಣವದಾನ.
ಹಾ ಹಾ.
ಅವನು ನಾಳೆ ದೊಡ್ಡವಾಗವ.
ಆಗವಲ್ರಿವ.
ಅವಂಗೂ ಮದ್ವೆ ಮಾಡುವುದು.
ಹೌದು.
ಅವಂಗೂ ವಿಚಾರ ಹೆಂಗ್ ಬರ್ತದಪ್ಪ ಅಂತ ಕೇಳಿದ್ರ, ಅವನು ನೀ ಹೆಂಡತಿ ಜೋಡಿ ಮಜಾ ಮಾಡುದು ವಿಚಾರ ಬರುದು.
ಹೆಂಗ್ರಿವ? ಅವ್ನ ಮದ್ವೆ ಮಾಡುದ ಬಿಟ್ರೆ ಹೆಂಗ್ ಮುದುಕ್ಯಾ?
ಪಾಡಕತ್ಲೆ.
ಹಾ.
ಏನ್ ಮಠ ಕಟ್ಬೇಕತ್ತೇನ?
ಏ ಇಲ್ವ, ಮದ್ವೆ ಮಾಡ್ಬೇಕಲ್ರಿ.
ಮದ್ವಿ ಮಾಡ್ಬೇಕಿಲ್ಲ?
ಹೌದಿವ, ಹೌದು.
ನೀಗ ನೀ ನಿನ್ನ ಹೆಂಡತಿ ಜೋಡಿ ಮಜಾ ಮಾಡು ಸಲುವಾಗಿ ನಿನ್ನ ತಾಯಿ ತಂದಿನ ಬರೇ ನೀ ಸುದ್ದದಿಂದ ಹೊರಗ್ ಹಾಕಿರ್ಬೇಕ ಕರೆ.
ಹೌದು. ಹಾ ಹಾ.
ನಾಳೆ ನಿನ್ನ ಮಗ ನಿನ್ನ ದುಬದಾಗ ನಾಲ್ಕು ಒದ್ದು ಹೊರಗ್ ಹಾಕ್ತಾನ. ಮೊದಲು ಯಾತ್ರಿಟ್ಟು ಬಾಳೆ ಮಾಡು.
ಅಕ್ಕವ್ರ, ನಮ್ಮ ತಾಯಿ ತಂದೆ ನಾವ್ ಹೊರಗ್ ಹಾಕಿಲ್ರಿ.
ಯಾಕ್ರಿ? ನೀ ಹಾಕಿಲ್ಲ.
ನನ್ನ ಮನ್ಯಾಗ ನಾನು ಹ್ಯಾಂಗ್ ಹಾಕ್ಯದ ಮುದುಕ್ಯಾ? ನಾ ಹೊರಗ್ ಹಾಕಿಲ್ಲ ನಮ್ಮ ತಾಯಿ ತಂದೇನ್ರಿ.
ನೀ ಎಲ್ಲಿ ಹೋಗಿದ್ದಿ?
ನಾ ಸಾಲಿ ಹೋಗಿನ್ರಿ.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕ, ಇಲ್ಲಿ ಏನ ಅಣ್ಣತಮ್ಮರು ಕೂಡಿರಲ್ಲ,
ಹೌದು. ನೀವು ನಿಮ್ಮ ತಾಯಿ ತಂದಿನ ಹೊರಗ್ ಹಾಕ್ರಿ.
ಹೊರಗ್ ಹಾಕ್ರಿ.
ಹೌದು.
ಹೇಳ್ತೀನಿ ಏನಾಕ್ಕದ.
ಹೇಳ್ರಲ್ಲ.
ಇಲ್ಲಿ ಏನ ಅಣ್ಣತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದು ನಿಮ್ಮ ಅಕ್ಕ ತರ ತಿಳ್ಕೊರಿ, ನಿಮ್ಮ ತಂಗಿ ತರ ತಿಳ್ಕೊರಿ.
ಹೌದು. ಏನ್ ಕೇಳ್ಬೇಕತ್ರಿವಾ?
ಒಂದ್ ಮಾತು ನಿಮಗ ನೆನಪು ಮಾಡಿ ಕೊಡೋದದ.
ಏನ್ರಿಪ್ಪ ಅದು?
ನೀವು ಸಣ್ಣಾಗಿರ್ತಾಗ, ನಿಮಗ ತಿರುಗ್ಯಾಡಾಕ ಬರಲ್ಲಂತ ಸಮಯ ಒಳಗ, ನಮ್ಮ ಅಪ್ಪ ಹೊರಗ ಬಜಾರ್ಕ ಹೋಗುವಂತ ಯಾಳೆ ಒಳಗ,
ನೀವು ಸಣ್ಣಾಗಿದ್ದಾಗ, ಹೌದಪ್ಪ, ಹೌದು. ಎಲ್ಲಿ? ಅಕ್ಕಲಕೋಟೆ ಬಜಾರ್ಕ
ಹೋಗುವಂತ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹೌದಿವ ಹೌದು.
ಆಗ ನಮ್ಮಪ್ಪ ನಿಮ್ಮ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ
ಏನ್ ಮಾಡ್ತಾನ್ರಿವ ನಮ್ಮಪ್ಪ?
ನಿಮ್ಮ ಮುಂದೆ ಕೂತು ನಿಮ್ಮ ಸಮಾಧಾನ ಮಾಡಿ ತಲೆ ಸವರಿ ನಿಮಗ ಸಮಾಧಾನದಿಂದ ಒಂದು ಮಾತು ಹೇಳ್ತಾನ.
ಹೌದು. ಸೌರಿ ಏನ್ ಹೇಳ್ತಾನ್ರಿವ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗೆ ಬರಾಕ ಹೋಗಬೇಡ.
ಓ ಹತ್ತಿ ಹೌದ್.
ಯಾಕಂದ್ರ ಹೊರಗೆ ಬಿಸಿಲು ಬಾಳದ, ನಿನ್ನ ನೆತ್ತಿ ಸುಡ್ತದ, ಕಾಲಿಗೆ ಕಸರು ಹತ್ತದ, ನೀ ನನ್ನ ಬೆನ್ನ ಹತ್ತಿ ಬರಬೇಡ.
ಹೌದು ಹೌದು.
ನೀ ಮನ್ಯಾಗ ಕುತ್ತಲ್ಲಿ ಏನ್ ಕೈ ಮಾಡ್ತಿ ಬೇಡ್ತಿ ಬೇಡು, ಇವತ್ತು ಬಜಾರ್ದಾಗಿಂದ ತಂದು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಬಾಯಾಂದ ತೆಗೆದ ಬಾಯಾಗ ಹಾಕಿ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ಜ್ವಾಕಿ ಜತನ ಮಾಡಿ ಬಟ್ಟಿದ್ದವನನ್ನ ಬೆಟ್ಟದಟ್ಟಿ ಬೆಳೆಸಾರಲ್ಲ ನಮ್ಮ ತಾಯಿ ತಂದಿ.
ಬ್ಯಾಡು ಹೇಳಿ ಹಾಕಿ ಹೌದು. ಹೌದಲ್ಲಿವಾ?
ಈ ಅರು ನೀವು ಹಿಡಿಬೇಕಾಗ್ಯದ.
ಯಾವಾಗ ಹಿಡಿಬೇಕ್ರಿಪ್ಪ ಈ ಏರು?
ಈ ಅರು ನೀವು ಯಾವಾಗ ಹಿಡಿಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮುಂದೊಂದು ದಿನ ನೀವು ದೊಡ್ಡವರಾದ ಮ್ಯಾಗ, ನಿಮಗ ಹೆಂಡ್ರ ಬಂದ ಮ್ಯಾಗ, ನಿಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕ ಅವ್ರಿಗೂ ಹೊರಗೆ ತಿರುಗಾಡಕ ಬರಲ್ದಂತ ಪರಿಸ್ಥಿತಿ ನಿಮ್ಮ ತಾಯಿ ತಂದಿಗೆ ಬಂದ ಮ್ಯಾಗ, ಅಂತ ಮುದುಕ ಮುದುಕಿ ನಿಮ್ ಮನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಕೂತ್ ಕೈ ಮಾಡಿ ರೊಟ್ಟಿ ಬೇಡತಿರ್ತಾವ.
ಯಾವಾಗ ಹಿಡಿಬೇಕ್ರಿವ? ಹೌದು. ಬಂದ ಮ್ಯಾಗ ಏನ್ ಮಾಡತ್ತೀರಿವ? ಹೌದಪ್ಪ.
ಅಂತ ತಾಯಿ ತಂದಿ ಮನಸ್ಸು ನೋವು ಮಾಡ್ಲಾರ್ದೆ, ಅಂತ ತಾಯಿ ತಂದಿಗೆ ಮೋಸ ಮಾಡ್ಲಾರ್ದೆ, ನಿಮ್ಮ ತಾಯಿ ತಂದಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೋರಿ ಅಂತೇಳಿ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹಾ ಹಾ. ಹೌದು ಹೌದಿಪ್ಪ ಹೌದು.
ಬಸಣ್ಣ, ನಿನ್ನಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ.
ಏನಿವ? ಏನ್ ಹೇಳ್ಯಾರಿವ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ.
ಕೆಟ್ಟ ಕಲಿಯುಗದಾಗ ಹೌದಾ,
ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ. ಎಂತವ್ರು? ಇಂಥವ್ರಿಗೆ,
ಮುದುಕ್ಯ ನೋಡು, ಹಿರಿಯರ್ ಎಷ್ಟು ಚಂದ ಹೇಳ್ಯಾರ ನೋಡು.
ಇಂಥವ್ರಪ್ಪ. ಕಲ್ಲು ತಗೊಂಡೋಗಿ ಚುನುಮರಿ ಹಾರಿಸ್ಬೇಡ, ಕಲ್ಲು ತಗೊಂಡೋಗಿ.
ಇಲ್ಲ, ಹಿರಿಯರ್ ಎಷ್ಟು ಚಂದ ಹೇಳ್ಯಾರ ನೋಡು.
ಏನತ್ತ?
ತಾಯಿ ತಂದಿನ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ, ತಾಯಿ ತಂದೆ ನೋಡ್ಕೊಳ್ಳೋರು ಅವರು ನಾಯಿ ಮಕ್ಕಳತ್ತ ಮುದುಕ್ಯ.
ಹೌದು. ಮತ್ತ ಯಾರಂತವ್ರು?
ಅಕ್ಕವ್ರ, ಇದ್ರಾಗ ಒಂದ್ ಸಂಶಯ ಬತ್ರ ನನಗ.
ನಿನಗ ಏನತ್ತ?
ಹೌದು, ಬಹುಶಃ ನಾನು ಹ್ಯಾಂತಿ ನಾಯಿ ಮಗಳ ಇರ್ಬೇಕತ್ತಿನ.
ತಾಯಿ ತಂದಿನ ಹೊರಗ್ ಹಾಕುದ್ರಾಗ ನಿಂದು ಪಾಲ್ ಐತಿ ಅಂದ್ರ ನಿನಗೂ ಅರ್ಧ ಪಾಲ್ ಬರುದೇ.
ಏ ಇಲ್ರಿ, ನಾಳೆ ನನ್ನ ತಾಯಿ ತಂದೆ ಕರ್ಕೊಂಡ್ ಬರ್ತೀನ.
ಕರ್ಕೊಂಡ್ ಬರ್ಲಿಕ್ಕ ನಾ ಗಂಟು ಬೀಳ್ಬೇಕಾಕ್ಕದ.
ಹೌದಿವ ಹೌದು.
ಯಾಕಂದ್ರ ನಮ್ಮ ತಾಯಿ ತಂದೆ ಚಂದಾಗಿ ನೋಡ್ಕೊಂಡಿ ಎಲ್ಲಾ ಆಸ್ತಿ ಉಣಾಕ ನಿನಗ ಬಿಡ್ತೀನಿ.
ಹೌದಿಪ್ಪ.
ಜೇರ್ ಕಡ್ತ ನಮ್ಮ ತಾಯಿ ತಂದೆಗೆ ಅನ್ಯಾಯ ಮಾಡಿದೆ ಅಂದ್ರ ನಿನಗ ಏನ್ ಮಾಡ್ಬೇಕು ನನಗ್ ಗೊತ್ತದ.
ಕಚೇರಿಗೆ ಹೋಗ್ತೀರಿ, ಇಷ್ಟ ಆಗೋದ್ರಲ್ಲ, ಇದ್ರ ಮುಂದೆ ಏನಾಗೋದೈತಿ ಮುದುಕ್ಯಾ?
ಅದಕ್ಕ ಜಗತ್ತಿನೊಳಗ ತಾಯಿ ತಂದೆಗಿಂತ ಹೆಚ್ಚಿನ ದೇವರು ಯಾವುದೂ ಇಲ್ಲ.
ಇಲ್ಲ.
ಅದಕ್ಕ ಮಹಾತ್ಮರು ಹೇಳ್ತಾರ ಬಸಣ್ಣ, ಇವತ್ತಿನ ದಿವಸ ಮಾಳಿಂಗರಾಯ, ಅಮೋಘ ಸಿದ್ಧ, ಮಾಧುಲಿಂಗ, ಮಲ್ಕಾರ ಸಿದ್ಧ, ಕರೆ ಸಿದ್ಧನ ಸೇವಾ ಮಾಡಿದ್ರ ಬರೀ ಈ ಜನ್ಮದ ಪುಣ್ಯ ಅಟ್ಟ ನಮಗ ದೊರಕಬಹುದು ಕರೆ.
ಏನತ್ತೀವ? ಹೌದಾ? ಹಾ ಹಾ
ಆದ್ರ ಜೇರ್ ಕಡ್ತ ನಮ್ಮ ತಾಯಿ ತಂದೆ ಸೇವಾ ನಾವು ಮಾಡಿದ್ದ ಕರೆ ಇತ್ತಂದ್ರ, ಆ ತಾಯಿ ತಂದೆ ಮನಸ್ಪೂರ್ವಕವಾಗಿ ನಮಗ ಆಶೀರ್ವಾದ ಮಾಡಿದ್ದ ಕರೆ ಇತ್ತಂದ್ರ, ನಮ್ಮ ಏಳು ಏಳು ಜನ್ಮಕ್ಕೂ ಕೂಡ ನಮ್ಮ ಮನ್ಯಾಗ ಸಿರಿ ಸಂಪತ್ತ ಧನ್ಯ ದೌಲತ್ತ ತುಂಬಿ ತುಳುಕ್ತೈತೆ ಅಂತೇಳಿ ಮಹಾತ್ಮರು ಹೇಳ್ತಾರ, ಮಹಾತ್ಮರು ಹೇಳ್ತಾರ.
ಹೌದವಾ, ಹೌದ್ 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 ಹೌದ್ರಿಪ್ಪ.
ಜಗತ್ತಿನಾಗ ತಾಯಿ ತಂದೆಕ್ಕಿಂತ ಹೆಚ್ಚಿನ ದೇವರ ಯಾರು ಇಲ್ಲ.
ಮುದುಕೆ ತಾಯಿ
ಇವತ್ತು ನೀ ತಾಯಿ ತಂದಿನ ಹೊರಗೆ ಹಾಕಿದೆ ಅಂದ್ರ ನಾಳೆ ನಿನ್ನ ತಲೆ ಮೇಲೆ ಕಾಲಿಡ ಒಬ್ಬ ಬರತ್ತಾನ.
ಅಕ್ಕವ್ರ, ನೀವು ಹುಚ್ಚರಂಗ್ ಮಾತಾಡ್ಲಕ್ ಹೋಗ್ಬೇಡ್ರಿ, ನನಗ ಸಿಟ್ಟು ಬರ್ತದ.
ಯಾಕ?
ನೀವು ತಲೆ ಕೆಟ್ಟದಂಗ ಮಾತಾಡ್ಬೇಡ ಮುದುಕ್ಯ.
ಏನ್?
ತಾಯಿ ತಂದಿದಿಂದ ಸಿರಿ ಸಂಪತ್ ಬರ್ತೈತೆ, ಬೆಳ್ಳಿ ಬೆಣ್ಣಿ ದೌಲತ್ ಎಲ್ಲ ಸಿಗ್ತೈತ.
ಹೌದು.
ನನಗ್ ತಾಯಿ ತಂದಿದಿಂದ ಸಿಕ್ಕಿಲ್ರಿ, ನಾನು ಹ್ಯಾಂತಿದಿಂದ ಸಿಕ್ಕೈತ್ರಿ.
ಮತ್ತ ಸಿರಿ ಸಂಪತ್ತ ಧನ್ಯ ದೌಲತ್ತ
ಹೌದಲ್ಲಿವ? ಎಲ್ಲಾನು ನಾನು ಹ್ಯಾಂತಿದಿಂದ ಸಿಕ್ಕಾದ್ರಿ. ಯಾವಾಗ ಸಿಕ್ಕದ್ ಕೇಳ್ರಿ.
ಹೆಂಗ ಸಿಕ್ತು?
ಮದ್ಯಾಗ ನಮ್ಮ ಮಾವ ನಮ್ಮ ಅತ್ತಿ 10 ತಲಿ ಬಂಗಾರ ಹಾಕ್ಯಾರ, 20,000 ರೂಪಾಯಿ ಹುಂಡಾ ಕೊಟ್ಟಾರ, ಒಂದು ಕಾರ್ ಗಾಡಿ ಕೊಂಡು ಕೊಟ್ಟಾರ. ಇವೆಲ್ಲ ಎದ್ರಿಂದ ಮುದುಕ ಈ ಮುದುಕ ಮುದುಕಿ ಏನ್ ಮಾಡ್ಯಾರಪ್ಪ ನಮ್ಗ?
ಈ ಮುದುಕ ಮುದುಕಿ ಏನ್ ಮಾಡ್ಯಾರ? ಎಲ್ಲಾ ನಿನ್ ಹೆಂಡತಿದಿಂದ ಬಂದದ.
ಇವ್ ನೋಡು ಸಂಜೆ 50 ರೂಪಾಯಿ ಕುಡ್ಲ್ಯಾಕ ಕೊಡಲ್ಲ ಇವ್ರು.
ನಿನಗ ದಾರು ಕುಡಿಯಾಕ ರೊಕ್ಕ ಕೊಟ್ರ ಅವ್ವ ಅಪ್ಪ ಚಲೋ.
ಹೌದು, ದಿನ ನಾನು ಹ್ಯಾಂತ್ ಕೊಡ್ತತ್ರಿ ಇವತ್ತು.
ನೋಡ್ ಬಸನ್ನ, ಹೆಂಡತಿದಿಂದ ಧನ್ಯ ದೌಲತ್ತ 10 ತೊಲಿ ಬಂಗಾರ ಬಂದೈತೆ ಅಂತ ಹೇಳಿದಿ.
ಏನಿವಾ? ಹೌದಪ್ಪ
ಮೊನ್ನೆ ಒಂದು ದಿನ ನಿನ್ ಹೆಂಡತಿಗೆ ಆರಾಮ ತಪ್ಪಿತ್ತು, ದವಾಖಾನಿಗೆ ಹಾಕಿದ್ದೆ.
ಹೌದಪ್ಪ. ಹ್ಞೂ,
ದವಾಖಾನ್ಯಾಗ ಡಾಕ್ಟರ್ಗಳು ಏನಂದ್ರು?
ಏನಂದ್ರಿವ?
ಇವತ್ತಿನ ದಿವಸ ನಿನ್ ಹೆಂಡತಿಗೆ ಆಪರೇಷನ್ ಮಾಡ್ಲಿಕ್ಕಂದ್ರ ಸಾಯ್ತಾಳಂತ ಹೇಳಿದ್ರು.
ಹೇಳಿರಿಪ್ಪ.
ಎಷ್ಟ್ ಖರ್ಚಾತು?
1 ಲಕ್ಷ ರೂಪಾಯಿ ಖರ್ಚಾಗ್ಯದಿವ.
1 ಲಕ್ಷ ಒಂದ್ ದಿನಕ್ಕಾತು. 10 ದಿನ ಇಟ್ಟಿ 10 ಲಕ್ಷ ನಿನ್ ಹೆಂಡತಿಗೆ ಹೋಯ್ತು. ನಿನ್ 10 ತೊಲಿ ಬಂಗಾರ ಎಲ್ಲಿ ಹೋಯ್ತು?
ಎಲ್ಲ ಆಕಿ ಹೆಣಕ ಹೋಯ್ತ್ರಿ.
ಅದು ಉಳಿತನ?
ಏ ಇಲ್ಲಿವ, ಇಲ್ಲ.
ಭಗವಂತ ಕೊಟ್ಟಿದ ಮಾತ್ರ ಕಡಿತನ ಉಳಿತದ, ನಿಮ್ಮ ಅತ್ತಿ ಮಾವ ಕೊಟ್ಟಿದ ಕಡಿತನ ಉಳಿಯಂಗಿಲ್ಲ.
ಹೌದಪ್ಪ ಹೌದು. ಏನ್ ಮುದುಕ ತಾಯಿ ತಂದಿನೇ ದೇವ್ರಳು ನಿನಗ
ಹೌದಿಲ್ಲ?
ನನಗೂ.
ಏ ಹೆಂಗ ಕೇಳು.
ಹೇಳಿವ ಹೇಳ್ರಿ.
ತಾಯಿ.